ಕರದೊಳು ಪರಶುಪಾಶಾಂಕುಶಧಾರಿಗೆ ಹರುಜರಿ ಭಕುತರ ಹೊರಿವಾಗಿ ಉರಗಭೂಷಣನ ಸುಕುಮಾರ ಗಜವದನನ ಚರಣಗಮನಗೆ ಆರತಿ ಎತ್ತಿರಿ ಆರತಿ ಬೆಳಗಿರಿ ಗಜಮುಖದವಾಗಿ ಗಣಪಗಿ. ಅಂಬುರುಗದಳನೇತ್ರಿ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೊಳಂಬಿಕ ವಿಘ್ನರಾಜನ ಹಿರಿದು ಸಂಸುದಿಸಿ ಅಂಬುನಿಧಿಯಾತ್ಮಜಗೆ ಕೈ ಮುಗಿದು ಅಂಬುಜಾಸನ ವಾಣಿಯರ ಪಾದಾಂಬುಜಕ್ಕೆ ಒಡ ಮಾಡುತ್ತ ವಾಣಿಪೆನಿ ಕಥಾಮೃತವ. ಜರಗಜನನಿಯರೊಡನೆ ನೇಮವ ಆ ಸನುಮದದಿ ಕೈಗೊಂಡು ಗುರುಭುಜ ಜನರ ವಂದಿಸಿ ಲಿಖಿತ ಕುದುರೆಯ ಫಣಗೆ ಕಟ್ಟಿ ಜನಕ ಜನನಿಯರೊಡನೆ ನೇಮವ ಸನುಮದದಿ ಕೈಗೊಂಡು.
ನನ್ನದಲ್ಲ ಎನ್ನುವಂತಹ ಭಾವನೆಯಿಂದ ನಾವು ಮಾಡುವ ಪ್ರತಿಯೊಂದು ಕಾರ್ಯವು ಯಜ್ಞ ಎಂದೆನಿಸಲ್ಪಡುತ್ತದೆ ಅಂತ ಜ್ಞಾನಿಗಳಾಡಿದಂತಹ ಮಾತು. ನಾನು ಎನ್ನುವಂತಹ ಭಾವವನ್ನು ಬಿಟ್ಟುಕೊಡುವುದರ ಮೂಲಕವಾಗಿ ಇದೆಲ್ಲವೂ ನನ್ನದಲ್ಲ ಎನ್ನುವಂತಹ ಭಾವದಿಂದ ತ್ಯಾಗಭೂಯಿಷ್ಠವಾಗಿ ನಾವು ಮಾಡುವಂತಹ ಕಾರ್ಯ ಯಜ್ಞ ಅಂತ ಜ್ಞಾನಿಗಳಾಡಿದ್ರಂತೆ.
ಹ್ಮ್
ಒಂದರ್ಥದಲ್ಲಿ ನಾವು ನೋಡಿದೆವು ಅಂತಾದರೆ ಜೀವನ ಎನ್ನುವುದೇ ಒಂದು ಜೀವನ ಯಜ್ಞ ಅಂತ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ನಾವು ಮಾಡುವಂತಹ ಪ್ರತಿಯೊಂದು ಕಾರ್ಯವೂ ಕೂಡ ಇದೆಲ್ಲವೂ ಕೂಡ ಭಗವಂತನ ಪ್ರೀತ್ಯರ್ಥವಾಗಿ ಮಾಡುತ್ತಾ ಇದ್ದೇವೆ ಎನ್ನುವಂತಹ ಸಂಕಲ್ಪವನ್ನಿರಿಸಿಕೊಂಡು ನಾವು ಮಾಡುತ್ತೇವೆ ಅಂತಾದರೆ ನಮ್ಮ ಜೀವನವೇ ಯಜ್ಞ ಎಂದೆನಿಸಲ್ಪಡುವುದಕ್ಕೆ ಸಾಧ್ಯವಾಗುತ್ತದೆ.
ಹ್ಮ್ ಹ್ಮ್
ಇಂದಿನ ದಿವಸಕ್ಕಾಗುವಾಗ ನಾವು ತೊಡಗಿಸಿಕೊಂಡದ್ದು ಎಂಟನೆಯ ಅಶ್ವಮೇಧ ಎನ್ನುವಂತಹ ಯಜ್ಞ.
ಹ್ಮ್
ಯಜ್ಞ ಎನ್ನುವುದೇ ಇದಂ ನಮಮ ಎನ್ನುವಂತಹ ಭಾವವನ್ನಿರಿಸಿಕೊಂಡೇ ನಾವು ಮಾಡುವುದಾದರೂ ಕೂಡ ಸರ್ವತ್ಯಾಗಮಯವಾಗಿ ಮಾಡುವುದೇ ಅಶ್ವಮೇಧವಾದ ಎನ್ನುವಂತಹ ಯಜ್ಞವಾಗುತ್ತದೆ.
ಹ್ಮ್ ಹ್ಮ್
ಕೊನೆಗೆ ಅಶ್ವಮೇಧ ಯಜ್ಞದಲ್ಲಿಯೂ ಕೂಡ ಯಜ್ಞದೀಕ್ಷಾಬದ್ಧನಾದವ ತನ್ನ ಮಡದಿಯನ್ನೂ ಕೂಡ ಅಧ್ವರಿಗೆ ದಾನವಾಗಿ ನೀಡಬೇಕಾಗುತ್ತದೆ.
ಹ್ಮ್ ಹಾ ಹ್ಮ್
ಅಂದರೆ ಸರ್ವತ್ಯಾಗವಾಗಿದ್ದುಕೊಂಡೇ ಅವ ಅದನ್ನು ಮಾಡಬೇಕಾಗುತ್ತದೆ.
ಹ್ಮ್
ಕೊನೆಗೆ ಪ್ರತ್ಯಾಮ್ನಾಯದ ಮೂಲಕವಾಗಿ ಪುನರಪಿ ಸ್ವೀಕರಿಸ್ತಾನೆ. ಆದರೂ ಕೂಡ ಆ ತ್ಯಾಗಭೂಯಿಷ್ಠವಾಗಿ ಅವ ಮಾಡುತ್ತಾನೆ ಅಂತಾದರೆ ಜೀವನ ಎನ್ನುವುದೇ ಒಂದು ಯಜ್ಞ ಎಂದೆನಿಸಲ್ಪಡುವುದಕ್ಕೆ ಸಾಧ್ಯವಾಗುತ್ತದೆ.
ಹ್ಮ್ ಹ್ಮ್
ನಮ್ಮಯ್ಯನಾದಂತಹ ಮಯೂರಧ್ವಜ ಭೂಪಾಲ ಭಗವಂತನಾದಂತಹ ಶ್ರೀಹರಿಯನ್ನು ಕಾಣಬೇಕು ಎನ್ನುವಂತಹ ಸಂಕಲ್ಪವನ್ನಿರಿಸಿಕೊಂಡು ಏಳು ಅಶ್ವಮೇಧಗಳನ್ನು ಮಾಡುತ್ತಾ ಮಾಡುತ್ತಾ ಬಂದ.
ಹ್ಮ್ ಆ ಆ
ಆದರೆ ಹರಿ ದರ್ಶನ ನಮಗಾಗದೇ ಹೋಯಿತು.
ಆ
ಎಲ್ಲೋ ಒಂದಿನಿಷ್ಟು ಲೋಪವಾಗಿರಬಹುದು ಎನ್ನುವ ಹಾಗೆ ದುಃಖಿಸುತ್ತಾ ದುಃಖಿಸುತ್ತಾ ನಮ್ಮಯ್ಯ ಇದ್ದವರು.
ಹ್ಮ್
ಹರಿದರ್ಶನವಾಗಬೇಕು ಎನ್ನುವ ಕಾರಣಕ್ಕೋಸ್ಕರವಾಗಿ ನೇರವಾಗಿಯೇ ದ್ವಾರಕೆಯ ದಾರಿಯನ್ನರಿಯದವರು ನಾವಲ್ಲ.
ಹ್ಮ್ ಹ್ಮ್
ಆದರೆ ನಮ್ಮ ಅಯ್ಯನ ಸಂಕಲ್ಪ ಏನು, ಉದ್ದೇಶ ಏನು ಎನ್ನುವ ಹಾಗೆ ಆಲೋಚಿಸಿದ್ರೆ ಸಮಸ್ತ ರತ್ನಾಖ್ಯ ಮಣ್ಣಿಗೆ ಹರಿಯ ದರ್ಶನವಾಗುವುದರ ಮೂಲಕವಾಗಿ ನಾವೆಲ್ಲರೂ ಪುನೀತರಾಗಬೇಕು ಎನ್ನುವಂತಹ ಭಾವವನ್ನೇ ನಮ್ಮಯ್ಯ ಇರಿಸಿಕೊಂಡವರಿದ್ದಾರೆ.
ಹಾ
ರತ್ನಾಖ್ಯಪುರದಲ್ಲಿರುವಂತಹ ಪ್ರತಿಯೋರ್ವ ಪ್ರಜೆಯೂ ಕೂಡ ಹರಿಯನ್ನ ಕಾಣುವುದರ ಮೂಲಕವಾಗಿ ಜನ್ಮದ ಸಾರ್ಥಕ್ಯವನ್ನ ಪಡೆಯಬೇಕು ಅಂತ ನಮ್ಮಯ್ಯ ಬಯಸಿದವರಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿಯೇ ಒಂದಲ್ಲ ಎರಡಲ್ಲ ಏಳು ಅಶ್ವಮೇಧ ಯಾಗಗಳನ್ನ ಮಾಡಿ ಪೂರೈಸಿದರು.
ಹ್ಮ್ ಹ್ಮ್
ಆದರೂ ಹರಿದರ್ಶನ ನಮಗಾಗದೇ ಹೋಯಿತು. ಏನು ಮಾಡೋಣ ಏನು ಮಾಡೋಣ ಎನ್ನುವ ಹಾಗೆ ದುಃಖಿಸುತ್ತಿದ್ದ ಕಾಲಕ್ಕೆ ನಾರದರ ಆಗಮನ ಆಸ್ಥಾನಕ್ಕಾಗಿ ಹೋಯಿತಲ್ಲ.
ಹ ಹ್ಮ್
ತೊಡಗು ನೀನು ಇನ್ನೊಂದು ಯಜ್ಞವಾ?
ಹ್ಮ್
ನಾರದರ ಆಡಿದ್ದ ಅದನ್ನೇ.
ಹ
ದುಃಖಿಸುವಂತಹ ಅವಶ್ಯಕತೆ ಇಲ್ಲ. ಶ್ರೀಹರಿಯನ್ನ ಕಾಣಬೇಕು ಅಂತಿದ್ರೆ ಇನ್ನೊಂದು ಯಾಗವನ್ನ ಮಾಡು. ಎಂಟರಲ್ಲಿ ಯಾವುದೋ ಒಂದು ವಿಧವಾದಂತಹ ನಂಟೆನ್ನುವಂಥದ್ದು ಕೃಷ್ಣನಿಗಿದೆ.
ಆ
ಎಂಟನೆಯ ತುರಗಾದ್ವರವನ್ನ ನೀನು ಮಾಡಿದೆ ಅಂತಾದರೆ ಹರಿದರ್ಶನ ಖಂಡಿತವಾಗಿಯೂ ನಿನಗಾಗುತ್ತದೆ ಅಂತ ನಾರದರು ಆಡಿದರು.
ಆ ಹ್ಮ್
ನಾರದರ ಆಡಿದ ನುಡಿಯನ್ನ ಕೇಳಿದಂತಹ ನಮ್ಮಯ್ಯ ಮಯೂರಧ್ವಜ ಭೂಪಾಲ ದೀಕ್ಷೆಯನ್ನ ಕೈಗೊಂಡವನಿದ್ದಾನೆ ನರ್ಮದಾ ತೀರದಲ್ಲಿ.
ಹ್ಮ್ ಹ್ಮ್
ಏಳು ಯಜ್ಞ ಮಾಡುವಾಗಲೂ ಇದ್ದ ಸಂಕಲ್ಪ ಒಂದೇ, ಹರಿದರ್ಶನವಾಗಬೇಕು ಅಂತ.
ಹ್ಮ್ ಹ್ಮ್
ಎಂಟನೇ ಯಜ್ಞ ಮಾಡುವಾಗಲೂ ಇರುವಂತಹ ಸಂಕಲ್ಪ ಒಂದೇ, ಹರಿದರ್ಶನವಾಗಬೇಕು ಎನ್ನುವ ಹಾಗೆ.
ಹ್ಮ್ ಆ
ನಮ್ಮಯ್ಯನೇನೋ ದೀಕ್ಷಾಬದ್ಧನಾದವನಿದ್ದಾನೆ, ಅಶ್ವಮೇಧವನ್ನು ಕೈಗೊಳ್ಳಬೇಕು ಅಂತಿದ್ರೆ ಅದಕ್ಕೆ ಅದರದ್ದೇ ಆದಂತಹ ಒಂದು ನಿಯಮ ನೀತಿ ಎನ್ನುವಂಥದ್ದಿದೆ ತಾನೆ.
ಹ್ಮ್ ಹ್ಮ್
ಬೇಕು ಬೇಕಾದಂತಹ ಅದಕ್ಕೊಪ್ಪಬಹುದಾದಂತಹ ಒಂದು ತುರಗವನ್ನ ತರಿಸಬೇಕಾಗುತ್ತದೆ.
ಆ
ನಾನಾ ವಿಧವಾದಂತಹ ಶೃಂಗಾರವನ್ನ ತುರಗಕ್ಕೆ ಮಾಡಬೇಕಾಗುತ್ತದೆ.
ಆ
ಸ್ವಚ್ಛತರ ಧವಳಾಂಗದ ಅತಿ ಮನೋಹರ ಪೀಚಪುಚ್ಚದ ಒಂದೇ ಕರ್ಣದಿಂದೆಸವ ನೀಲಚ್ಛವಿಯ ಇಂತಹ ನಾನಾ ವಿಧವಾದಂತಹ ಉತ್ತಮವಾದಂತಹ ಅಶ್ವ ಅಶ್ವಮೇಧಕ್ಕೆ ಬೇಕು.
ಹ್ಮ್ ಆ ಆಹಾ ಹ್ಮ್
ಗುರುಗಳಾಡಿದ ಕಾಲಕ್ಕೆ ಅದನ್ನೆಲ್ಲವನ್ನು ಬೇಕು ಬೇಕಾದ ರೀತಿಯಲ್ಲಿ ತರಿಸಿ ನಾವು ಶೃಂಗಾರವನ್ನು ಮಾಡಿದ ಹಾಗೆ ಮಾಡಿ ಆಗಿದೆ.
ಹ್ಮ್
ತುರಗ ಎನ್ನುವಂಥದ್ದು ಸ್ವೇಚ್ಛಾಗಮನತ್ವವನ್ನು ಹೊಂದಿಕೊಳ್ಳುವುದರ ಮೂಲಕವಾಗಿ ನಾನಾ ದೇಶಕ್ಕೆ ತಿರುಗಬೇಕಾಗುತ್ತದೆ.
ಆ
ನಾವು ಹೇಳಿದಲ್ಲಿಗೆ ಅದು ಹೋಗುವುದಲ್ಲ, ಅದರ ಗಮನ ಎಲ್ಲಿಗೆ ಹೋಗುತ್ತದೋ ಅದನ್ನು ಅನುಸರಿಸಿಕೊಂಡು ಅದರ ಬೆಂಗಾವಲಿಗೆ ಹೋದವರು ಹೋಗಬೇಕಾಗುತ್ತದೆ.
ಆ ಹ್ಮ್
ಹಾಗಾದರೆ ಯಾರು ಬೆಂಗಾವಲಿಗೆ ಹೋಗುವುದು ಎನ್ನುವ ಹಾಗೆ ಆಲೋಚನೆ ಮಾಡಿದಾಗ ನಮ್ಮಯ್ಯ ಆಡಿದ್ದು ತಾಮ್ರಧ್ವಜನಾದಂತಹ ನನ್ನನ್ನ ಕರೆಸಿ ಆಡಿದ್ರಲ್ಲ, ತುರಗದ ಬೆಂಗಾವಲಿಗಾಗಿ ಮಗನೇ ನೀನು ಹೋಗಬೇಕು ಎನ್ನುವ ಹಾಗೆ.
ಹ್ಮ್ ಹ್ಮ್ ಹ್ಮ್
ಏಳು ಬಾರಿ ಅಶ್ವಮೇಧ ಮಾಡಿದಾಗಲೂ ಕೂಡ ತುರಗದ ಬೆಂಗಾವಲಿಗೆ ನಾನೇ ಹೋದವನಿದ್ದೆ.
ಹ್ಮ್
ಎಂಟನೆಯ ಬಾರಿಯೂ ಕೂಡ ಹರಿದರ್ಶನವಾಗುವಂತಹ ಯೋಗದಲ್ಲಿ ನನಗೂ ಒಂದು ಭಾಗವಹಿಸುವಂತಹ ಅವಶ್ಯಕತೆ, ಭಾಗವಹಿಸುವಂತಹ ಒಂದು ಯೋಗ ಸಿಕ್ಕಿತಲ್ಲ, ಇದುವೇ ನನ್ನ ಪುಣ್ಯ ಎನ್ನುವ ಹಾಗೆ ಬಗೆದು ಅದಕ್ಕೆ ಬೇಕು ಬೇಕಾದಂತಹ ಸಿದ್ಧತೆಗಳನ್ನೆಲ್ಲವನ್ನೂ ಮಾಡಿಕೊಂಡವರಿದ್ದೇವೆ.
ಹ ಹ್ಮ್ ಹ್ಮ್
ನಮ್ಮ ತುರಗ ಎನ್ನುವಂಥದ್ದು ಪೂಜಿಸಿ ಬಿಟ್ಟಿದೆ ಎನ್ನುವುದನ್ನು ತಿಳಿಯುವುದಕ್ಕೆ ಬೇಕಾಗಿ ಚಿನ್ನದ ಹಲಗೆಯಲ್ಲೇ ಬರೆದು ಒಕ್ಕಣಿಗೆಯನ್ನು ಕಳುಹಿಸಿದವರಿದ್ದೇವೆ.
ಹ್ಮ್ ಹ್ಮ್
ನಮ್ಮಯ್ಯ ಯಾರು ನಾವು ಪೂಜಿಸಿ ಬಿಟ್ಟಂತಹ ತುರಗ ಎನ್ನುವುದನ್ನು ಬಿರುದು ಬಾವಲಿಗಳ ಮೂಲಕವಾಗಿ ಆ ಒಕ್ಕಣಿಗೆಯಲ್ಲಿ ಬರೆಯಲಾಗಿದೆ.
ಹ್ಮ್
ಎಲ್ಲ ಸಿದ್ಧತೆಯಾದರೂ ಕೂಡ, ಎಲ್ಲರ ಆಶೀರ್ವಾದ ಇದ್ದರೂ ಕೂಡ ವ್ಯಕ್ತಿಯೋರ್ವ ಏಳಿಗೆಯನ್ನು ಬಯಸುವುದು ಯಾರ ಆಶೀರ್ವಾದದಿಂದ ಅಂತ ಕೇಳಿದರೆ ಮಾತೆಯ ಆಶೀರ್ವಾದದಿಂದ.
ಹ್ಮ್ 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 ಹ್ಮ್
ಹಾಗಾಗಿ ಜನನಿ ಆಲಯವನ್ನು ಸೇರಿದೆ.
ಹ್ಮ್
ವಿಚಾರಗಳನ್ನೆಲ್ಲ ಅರುಹಿದ ಕಾಲಕ್ಕೆ ಮಾತೆ ಆಡಿದಳಲ್ಲ, ಮತಿವಂತನಾಗು, ಶ್ರೀಪತಿ ಪ್ರಿಯನಾಗು.
ಹ್ಮ್ ಹ್ಮ್ ಆ
ತಾಯಿ ಆಡಿದಂತಹ ನುಡಿ ಕೇಳಿದಾಗ ನನಗೂ ಆಶ್ಚರ್ಯವಾಗಿ ಹೋಯಿತು.
ಹ್ಮ್
ಕುದುರೆ ಎನ್ನುವುದು ನಾನಾ ದೇಶವನ್ನು ಸಂಚರಿಸುವ ಕಾಲಕ್ಕೆ ಮತಿಯನ್ನು ಅರಿತು ನೀನು ವ್ಯವಹರಿಸಬೇಕು ಅಂತ ಮಾತೆ ಆಡುವುದಕ್ಕೆ ತೊಡಗಿದ್ದಾಳೆ.
ಹ್ಮ್ ಹ್ಮ್
ಯಾವ ಕಾಲಕ್ಕೂ ಕೂಡ ಶ್ರೀಕೃಷ್ಣನ ಪರಮಭಕ್ತರು ಯಾರಿದ್ದಾರೋ ಅವರಿಗೆ ತೊಂದರೆಯನ್ನ ಘಾಸಿಯನ್ನ ಮಾಡಬೇಡ, ದುರ್ಜನರು ಯಾರಿದ್ದಾರೋ ಅವರಿಗೆ ಕಷ್ಟಗಳನ್ನು ಕೊಡು, ಪರಮ ಭಾಗವತೋತ್ತಮರನ್ನ ಯಾವ ಕಾಲಕ್ಕೂ ಕೂಡ ನೀನು ಹಿಂಸಿಸುವುದು ಬೇಡ.
ಹ್ಮ್ ಹ್ಮ್ ಹ್ಮ್
ಅವರವರ ಇತಿಯನ್ನ ಮತಿಯನ್ನರಿತು ನೀನು ವ್ಯವಹರಿಸಿದೆ ಅಂತಾದರೆ ಕಾಮಜನಕನ ದರ್ಶನ ನಮಗಾಗುವುದಕ್ಕೆ ಸಾಧ್ಯ, ಇದು ನಿನ್ನಿಂದಲೇ ಸಿದ್ಧ ಎನ್ನುವ ಹಾಗೆ ಮಾತೆಯಾಡಿದಳಲ್ಲ.
ಹ್ಮ್ ಹ್ಮ್ ಹ್ಮ್
ಮನುಷ್ಯನಿಗೆ ಮತ್ತೇನು ಬೇಕು ಹೇಳಿ?
ಹ್ಮ್
ತಾಯಿಯ ಕೃಪಾಕಟಾಕ್ಷ ಎನ್ನುವುದು ಮಕ್ಕಳ ಮೇಲೆ ಸದಾ ಇದೆ ಅಂತಾದರೆ ಯಾವುದನ್ನು ಸಾಧಿಸುವುದಕ್ಕೆ ಸಾಧ್ಯ ಎನ್ನುವ ಹಾಗೆ ಬಗೆದು ಜನನಿಯಿಂದ ಆಶೀರ್ವಾದವನ್ನು ಪಡೆದು ಜನಕನಿಂದ ನೇಮವನ್ನೂ ಕೈಗೊಂಡವನಿದ್ದೇನೆ.
ಹ್ಮ್ ಹ್ಮ್
ನಮಗೆ ವಿದ್ಯೆಯನ್ನು ಉಪದೇಶಿಸುವ ಕಾಲಕ್ಕಾಡಿದ್ದದನ್ನೇ.
ಹ್ಮ್
ಮೊದಲಾಗಿ ಮಾತೃದೇವೋ ಭವ, ಮತ್ತೆ ಪಿತೃದೇವೋ ಭವ, ಇದಾದರೆ ಸಾಕಾಗುವುದಿಲ್ಲ, ಆಚಾರ್ಯ ದೇವೋ ಭವ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಗುರುಬುಧರಿಂದ ಬೇಕು ಬೇಕಾದ ಆಶೀರ್ವಾದವನ್ನು ಪಡೆದುಕೊಂಡವನಿದ್ದೇನೆ.
ಹ್ಮ್
ಭೂಭುಜರಾದಂತಹ ಬ್ರಾಹ್ಮಣರ ಆಶೀರ್ವಚನ ಆಶೀರ್ವಾದ ಎನ್ನುವುದು ನಮಗೆ ಪ್ರಾಪ್ತವಾಯಿತು ಅಂತಾದರೆ ಹೋಗುವಂತಹ ಕಾರ್ಯದಲ್ಲಿ ಯಶಸ್ಸನ್ನು ಸಾಧಿಸುವುದಕ್ಕೆ ಸಾಧ್ಯ ಎನ್ನುವ ಹಾಗೆ ನಾ ಬಗೆದವನಿದ್ದೇನೆ.
ಹ್ಮ್
ತಾಯಿಯಿಂದ ತಂದೆಯಿಂದ ಗುರು ಬುಧರಿಂದ ಬೇಕು ಬೇಕಾದ ಆಶೀರ್ವಾದಗಳನ್ನೆಲ್ಲ ಪಡೆದುಕೊಂಡು ನಮ್ಮ ಸೇನೆ ಎನ್ನುವುದು ಸಿದ್ಧವಾಗಿದೆ.
ಹ್ಮ್ ಹ್ಮ್
ಸಿದ್ಧವಾದರೆ ಸಾಕಾಗುತ್ತದೆ, ಹೋಗಬೇಕಲ್ಲ, ಹೋಗುವ ಪರಿಹೆಗೆ ಬಲ್ಲಿರಾ?
ಹ್ಮ್ ಏಗಬೇಯದ ಮತ್ಸರುಗಳು ಏಕ ಪ್ರಾಯದ ಮಧ್ವರುಗಳ ಅನೇಕ ಸಂಗಮದೊಳು ತಾವೇ ಧೇಕರಿಸಿ ಹೊರಬಡುವುದಿರ ಭೂಲೋಕ ಬೆದರೆ.
ಚದುರಂಗ ಸೇನೆ ಎನ್ನುವುದು ಸಿದ್ಧವಾಗಿದೆ. ಯಾವ ರೀತಿಯ ಸೇನೆ ಎನ್ನುವ ಹಾಗೆ ಆಲೋಚಿಸಿದೆವು ಅಂತಾದರೆ, ಏಕಪ್ರಾಯ ಸಮರ್ಥರಾಗಿಹ ಅಂದ್ರೆ ಒಂದೇ ಪ್ರಾಯದವರು ಅಂತ ಅದರ ಅರ್ಥ ಅಲ್ಲ. ನಮ್ಮ ಸೇನೆಯಲ್ಲಿ ಹದಿನೆಂಟು ವರ್ಷದವರೂ ಇದ್ದಾರೆ, ಅರುವತ್ತು ತುಂಬಿದವರೂ ಇದ್ದಾರೆ, ಅದಕ್ಕಿಂತ ಮಿಗಿಲಾದ ಪ್ರಾಯದವರೂ ಇದ್ದಾರೆ. ಅದರ ಅರ್ಥ ಒಂದೇ ಪ್ರಾಯದವರು ಅಂತಲ್ಲ, ಏಕ ಪ್ರಾಯ ಎನ್ನುವುದಕ್ಕೆ ನಮ್ಮೆಲ್ಲರ ಅಭಿಪ್ರಾಯ ಒಂದೇ ಎನ್ನುವುದೇ ಮುಖ್ಯವಾಗುತ್ತದೆ. ಎಷ್ಟು ವರ್ಷದವರು ನಮ್ಮ ಜೊತೆ ಇದ್ದರೂ ಕೂಡ, ಎಳೆಯವರಿರ್ಬೋದು, ಹಿರಿಯರಿರಬಹುದು, ಇವರೆಲ್ಲರಿದ್ದರೂ ಕೂಡ ನಮ್ಮ ಅಭಿಪ್ರಾಯ ಯಾವುದು ಅಂತ ಕೇಳಿದರೆ ಹರಿದರ್ಶನ ಎನ್ನುವಂತಹ ಅಭಿಪ್ರಾಯವನ್ನಿರಿಸಿಕೊಂಡೇ ನಾವು ತುರಗದ ಬೆಂಗಾವಲಿಗಾಗಿ ಹೊರಟವರಿದ್ದೇವೆ. ಏಕಪ್ರಾಯ ಸಮಸ್ತರ ವೀರರನ್ನೆಲ್ಲರನ್ನೂ ಸೇರಿಸಿಕೊಳ್ಳುವುದರ ಮೂಲಕವಾಗಿ ನಮ್ಮ ಸೇನೆ ಹೊರಡಬೇಕು ಎನ್ನುವ ಹಾಗೆ ಆಜ್ಞೆಯನ್ನೂ ಮಾಡಿದವನಿದ್ದೇನೆ. ಜೊತೆಗೆ ನಮ್ಮ ಜೊತೆಯಲ್ಲಿ ಬೇಕು ಬೇಕಾದಂತಹ ಸಲಹೆ ಸೂಚನೆಗಳನ್ನೆಲ್ಲ ಕೊಡುವುದಕ್ಕೋಸ್ಕರವಾಗಿ ಮಂತ್ರಿಯಾದಂತಹ ನಕುಲಧ್ವಜನೂ ನಮ್ಮ ಅಯ್ಯ ನಮ್ಮ ಜೊತೆಯೇ ಕಳುಹಿಸಿಕೊಟ್ಟವನಿದ್ದಾನೆ. ಹಾಗಾದರೆ ಎಲ್ಲರಿಂದಲೂ ಆಶೀರ್ವಚನಗಳನ್ನು ಆಶೀರ್ವಾದಗಳನ್ನು ಪಡೆದುಕೊಂಡ ಹಾಗಾಯಿತು. ತಡ ಮಾಡುವುದು ಯಾಕೆ? ಶ್ರೀಹರಿಯನ್ನು ಆದಷ್ಟು ಶೀಘ್ರವಾಗಿ ಕಾಣಬೇಕು ಎನ್ನುವಂತಹ ಬಯಕೆ ಮುಂದುವರಿಯುತ್ತಾ ಇದೆ. ತುರಗ ಯಾವ ಕಡೆಗೆ ಸಾಗುತ್ತದೋ ಅದನ್ನು ಅನುಸರಿಸಿಕೊಂಡು ಸಾಗೋಣ ಸಾಗೋಣ ಸಾಗೋಣ. ಸಾಗುತ್ತಾ ಸಾಗುತ್ತಾ ನಾನಾ ದೇಶಗಳನ್ನ ನಾವು ಸಂಚರಿಸಿದವರು ಇದ್ದೇವೆ. ಹೋದಲ್ಲಿ ಎಲ್ಲ ಕಡೆಯಲ್ಲಿಯೂ ಕೂಡ ಕಪ್ಪ ಕಾಣಿಕೆಗಳನ್ನು ಸಂಗ್ರಹಿಸುತ್ತಾ ಸಂಗ್ರಹಿಸುತ್ತಾ ನಾವು ಮುಂದೆ ಮುಂದೆ ಬಂದವರಿದ್ದೇವೆ. ಮುಂದೆ ಮುಂದೆ ಬಂದು ಇನ್ನೇನೋ ನಮ್ಮ ತುರಗ ಎನ್ನುವುದು ಮತ್ತು ಮುಂದುವರಿಯುತ್ತದೆ ಎನ್ನುವ ಹಾಗೆ ಆಲೋಚಿಸುತ್ತಿದ್ದಂತಹ ಸಮಯದಲ್ಲಿ ದೂತರಾಡಿದ್ರಲ್ವೇ?
ದೂತರೆಂದು ಕೇಳುತ್ತಲೇ ವಿಖ್ಯಾತ ತಾಮ್ರಧ್ವಜನು ಮನದೊಳು ಖಾದಿಕೊಳ್ಳುವುದೇ ಮಂತ್ರಿ ನಕುಲ ಧ್ವಜನ ಕರೆದಾಗ
ನಾನಾ ದೇಶಗಳನ್ನು ಸಂಚರಿಸುತ್ತಾ ಸಂಚರಿಸುತ್ತಾ ನಮ್ಮ ಹಯ ಎನ್ನುವುದು ಮುಂದಿನ ದೇಶಕ್ಕೆ ಗಮಿಸಬೇಕು ಎನ್ನುವ ಹಾಗೆ ಆಲೋಚನೆಯನ್ನ ಮಾಡಿದ ಕಾಲಕ್ಕೆ ಪ್ರಭು ತಡೆಯಬೇಕು ತಡೆಯಬೇಕು ಎನ್ನುವ ಹಾಗೆ ಒಬ್ಬ ಚರ ಬಂದಾಡುವುದಕ್ಕೆ ತೊಡಗಿದ. ಆಶ್ಚರ್ಯವಲ್ಲದೆ ಮತ್ತೇನು? ಸ್ವೇಚ್ಛಾಗಾಮಿತ್ವವನ್ನು ಹೊಂದಿದಂತಹ ಕುದುರೆ ಎನ್ನುವುದು ಯಾವ ಕಡೆಗೆ ಸಾಗುತ್ತದೋ ಅದೇ ಕಡೆಗೆ ಸಾಗಲೇಬೇಕಾದಂತಹ ಅನಿವಾರ್ಯತೆ ನಮಗೂ ಇದೆ. ಕುದುರೆ ಸಾಗುತ್ತಾ ಇರುವಂತಹ ಸಮಯದಲ್ಲಿ ದೂತ ಬಂದಾಡುವುದಕ್ಕೆ ತೊಡಗಿದ, ಪ್ರಭು ನಿಲ್ಲಬೇಕು ನಿಲ್ಲಬೇಕು ಅಂತ. ಏನು ಎನ್ನುವ ಹಾಗೆ ಪ್ರಶ್ನೆ ಇರಿಸಿ ಕೇಳಿದಾಗ ಅವನೇ ಆಡುವುದಕ್ಕೆ ತೊಡಗಿದನಲ್ಲ. ನಮ್ಮ ತುರಗ ಎನ್ನುವುದು ಯಾವ ರೀತಿಯಾಗಿ ಮುಂದೆ ಸಾಗುತ್ತಾ ಸಾಗುತ್ತಾ ಹೋಗಿದೆಯೋ ಅದಕ್ಕೆದುರಾಗಿ ಮತ್ತೊಂದು ತುರಗ ಎನ್ನುವಂಥದ್ದು ಸಮೀಪಿಸಿದೆ. ಪರಸ್ಪರ ಎರಡು ಕುದುರೆಗಳು ಹೊಯ್ದಾಡುವುದರ ಮೂಲಕವಾಗಿ ತನ್ನಲ್ಲಿರುವಂತಹ ಆಭರಣಗಳನ್ನೆಲ್ಲವನ್ನೂ ಕೂಡ ನೆಲಕ್ಕೆ ಹಾಕುವುದಕ್ಕೆ ತೊಡಗಿದೆ ಅಂತ. ಆಶ್ಚರ್ಯವಲ್ಲವೇ ಇದು? ನಾವು ಪೂಜಿಸಿಬಿಟ್ಟಂತಹ ತುರಗ ಅದು ಅದರಷ್ಟಗೆ ಸಾಗುತ್ತಾ ಇರುವಂತಹ ಸಮಯದಲ್ಲಿ ಅದಕ್ಕೆ ಎದುರಾಗಿ ಮತ್ತೊಂದು ಕುದುರೆ ಬರ್ತದೆ ಅಂತಾದರೆ ಇದು ಏನು ಎನ್ನುವುದೇ ಅರ್ಥವಾಗುವುದಿಲ್ಲ. ಆ ಚರನಲ್ಲಿ ಕೇಳಿದಾಗ ಅವ ಆಡುವುದಕ್ಕೆ ತೊಡಗುತ್ತಾನೆ, ಪ್ರಭೋ, ನಾವು ಹೇಗೆ ಪೂಜಿಸಿ ಬಿಟ್ಟಿದ್ದೇವೋ ಅದೇ ರೀತಿಯಾಗಿ ವಸ್ತ್ರಾಲಂಕಾರಗಳಿಂದ ಆವೃತವಾದಂತಹ ಆಭರಣಗಳಿಂದ ಕಂಗೊಳಿಸುವ ಕುದುರೆ ಎದುರಿಗೆ ಬಂದಿದೆ ಎನ್ನುವ ಹಾಗೆ. ಏನು ಇದು, ಯಾಕೆ ಹೀಗೆ ಎನ್ನುವುದೇ ನನಗರ್ಥವಾಗುತ್ತಾ ಇಲ್ಲ. ನಾನು ನನ್ನಷ್ಟಕ್ಕೆ ಆಲೋಚನೆಯನ್ನು ಮಾಡಿದೆ ಅಂತಾದರೆ ಪ್ರಶ್ನೆಗೆ ಉತ್ತರ ಎನ್ನುವುದು ಹೊಳೆಯುತ್ತಾ ಇಲ್ಲ. ದೂತನ ಕೆಲಸ ಬಂದಾಡುವುದು ಮಾತ್ರ ತಾನೆ, ಅವನಲ್ಲಿ ಬೇರೆ ಏನು ಕೇಳಿ ಪ್ರಯೋಜನ ಇಲ್ಲ. ಹಾಗಾದರೆ ಅದು ಏನು, ಯಾಕೆ ಹೀಗಾಯಿತು ಎನ್ನುವುದನ್ನು ತರ್ಕಿಸಿದೆ ಅಂತಾದರೆ ತರ್ಕಕ್ಕೆ ಮಿಗಿಲಾಗಿ ಉತ್ತರವೇ ಸಿಗುತ್ತಾ ಇಲ್ಲ. ಹಾಗಾದ್ರೆ ಏನು ಮಾಡೋಣ? ಕೋಪಗೊಂಡು ಮುಂದೆ ಹೋದೆ ಅಂತಾದರೆ ಅನರ್ಥ ಸಂಭವಿಸಲೂಬಹುದು. ಎಲ್ಲದಕ್ಕೂ ಕೋಪಕ್ಕೆ ಬುದ್ಧಿಯನ್ನು ಕೊಡಬಾರದು ತಾನೆ. ಹಾಗಾದರೆ ಏನು ಮಾಡೋಣ? ಹೌದು, ಮಂತ್ರಿಯಾದಂತಹ ನಕುಲಧ್ವಜ ನಮ್ಮ ಜೊತೆಯಲ್ಲೇ ಇದ್ದಾನೆ. ವರ್ತಮಾನ ಏನು ಎನ್ನುವುದನ್ನು ನಾವು ತಿಳಿದು ಬರುವುದಕ್ಕೂ ಸಾಧ್ಯವಿದೆ. ಹಾಗಾಗಿ ಮಂತ್ರಿಯನ್ನೇ ಇತ್ತ ಬರುವುದಕ್ಕೆ ಹೇಳಿದವನಿದ್ದೇನೆ. ನಕುಲಧ್ವಜ.
ಪ್ರಭು, ವಂದಿಸಿಕೊಂಡಿದ್ದೇನೆ.
ಹೀಗೆ ಬರಬೇಕು, ಹೀಗೆ ಬರಬೇಕು. ಒಂದು ಕೆಲಸ ನಿನ್ನಿಂದ ಆಗಬೇಕಿತ್ತು.
ಏನು?
ನೀನು
ನೀ ತಿಳಿದು ಬಾರ ಹಯವು ಆರ ಹಯವೆಂದುದು ನುಡಿಯಾಲಿಸುತ್ತ ಸಜೀವನು. ನೀ ತಿಳಿದು ಬಾರಾರ ಹಯವೆಂದುದು ನುಡಿಯಾಲಿಸುತ್ತ ಇವನು ತಾತ ಕ್ಷಣ ಪೇಳ್ದನು ನಯೋಕ್ತಿಯಲಿ ಭೂಪನೊಳು. ಓ ಓ.
ಸಚಿವ.